ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮದಿನ, ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಮತ್ತು ಮಹಾತ್ಮ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ನಿಮಿತ್ತವಾಗಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಬಿಜೆಪಿ ರಾಜ್ಯಾದ್ಯಂತ ಸೇವಾ ಪಾಕ್ಷಿಕ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಸಹ ಸಂಚಾಲಕ ಅಮರನಾಥ್ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿಯೂ ನಿರಂತರ ಕಾರ್ಯಕ್ರಮ ರೂಪಿಸಲಾಗಿದೆ. ಬುಧವಾರ ರಕ್ತದಾನ ಮತ್ತು ಆರೋಗ್ಯ ಶಿಬಿರ, ಸ್ವಚ್ಛತಾ ಅಭಿಯಾನ, ಸಮುದಾಯ ಕೇಂದ್ರಗಳಲ್ಲಿ ಪ್ರಧಾನಿ ಮೋದಿ ಅವರ ಭಾಷಣದ ನೇರ ಪ್ರಸಾರದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಇನ್ನು ಸೆಪ್ಟೆಂಬರ್ 19 ಮತ್ತು 20ರಂದು ಮೋದಿ ಅವರ ಜೀವನ ಸಾಧನೆ ವಿಷಯ ಕುರಿತು ಪ್ರಬುದ್ಧರ ಸಂವಾದ, ಮೋದಿ ಜೀವನದ ಸಾಕ್ಷ್ಯ ಚಿತ್ರ ಪ್ರದರ್ಶನ, ಪುಸ್ತಕ ವಿತರಣೆ, ಸೆಪ್ಟೆಂಬರ್ 18 ಮತ್ತು ಅಕ್ಟೋಬರ್ 2ರಂದು ಮಂಡಲ ಮಟ್ಟದಲ್ಲಿ ರಕ್ತದಾನ ಶಿಬಿರ, ಸೆಪ್ಟೆಂಬರ್ 21ರಂದು ಜಿಲ್ಲಾ ಕೇಂದ್ರಗಳಲ್ಲಿ ನಮೋ ಮ್ಯಾರಥಾನ್, ಸಸಿ ನೆಡುವುದು, ಕಾರ್ಯಕರ್ತರ ಸಭೆ, ಭೋಜನ, ಉಪಾಧ್ಯಾಯರ ಜೀವನ, ಆತ್ಮನಿರ್ಭರ ಭಾರತ ಸ್ವದೇಶಿ ಕುರಿತು ವಿಚಾರ ಸಂಕಿರಣ ನಡೆಯಲಿದೆ ಎಂದರು. ಇನ್ನು ಸೆಪ್ಟೆಂಬರ್ 27 ಮತ್ತು 28ರಂದು ಜಿಲ್ಲಾ ಮಟ್ಟದ ದಿವ್ಯಾಂಗರಿಗೆ ಸಲಕರಣೆ ವಿತರಣೆ, ಅಕ್ಟೋಬರ್ 2ರಂದು ಸ್ವಚ್ಛತಾ ಅಭಿಯಾನ, ಚಿತ್ರಕಲಾ ಸ್ಪರ್ಧೆ, ನಮೋವನ ನಮೋ ಉದ್ಯಾನವನದ ಮತ್ತು ಸಂಸದರ ಕ್ರೀಡಾಕೂಟ ಗ್ರಾಮ ಮಟ್ಟದಲ್ಲಿ ಹಾಗೂ ಡಿಸೆಂಬರ್ 25ರಂದು ಸಮಾರೋಪ ನಡೆಯಲಿದೆ ಎಂದು ತಿಳಿಸಿದರು.
ಇವತ್ತು ನಾವು ವಿಶೇಷವಾಗಿ ಸೇರಿದ್ದು ಕೆಲವು ಸೇವಾ ಕಾರ್ಯಗಳನ್ನು ತೆಗೆದುಕೊಳ್ತಾ ಇದ್ದೀವಿ. 17ನೇ ಸೆಪ್ಟೆಂಬರ್ ಹಲವಾರು ವಿಶೇಷ ದಿನಗಳು ಇವತ್ತು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಉದಾಹರಣೆಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವದ ಹಿಡ್ಕೊಂಡು ಅವತ್ತು ನಮ್ಗೆ ಇನ್ನೊಂದು ವಿಶೇಷ ದಿನ ಅಂತಂದರೆ 17ನೇ ಸೆಪ್ಟೆಂಬರ್ ನಮ್ಮ ನೆಚ್ಚಿನ ಯಶಸ್ವಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಜನ್ಮದಿನವೂ ಕೂಡ ಹೌದು. ಈ 17ನೇ ಸೆಪ್ಟೆಂಬರಿಂದ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ 25 ಸೆಪ್ಟೆಂಬರ್ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯಜಿಯವರ ಜಯಂತಿ, ತದನಂತರ ಮುಂದೆ ಬರೆದು 2ನೇ ಅಕ್ಟೋಬರ್ಗೆ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿ. ಈ ಒಂದು ಪಾಕ್ಷಿಕ ಅಂದರೆ 2 ವಾರದ ಅವಧಿಗೆ ನಾವು ಸೇವಾ ಪಕ್ವಾಡ ಅಂತ ಹಿಂದಿಯಲ್ಲಿ ಅಂತಾರೆ, ಸೇವಾ ಪಾಕ್ಷಿಕ ಅಂತ ಅನ್ನುವಂಥ ಕಾರ್ಯಕ್ರಮವನ್ನು ಒಂದು 2 ವಾರದ ಅವಧಿಗೆ ನಾವು ಇವತ್ತು ಕೈಕೊಂಡಿದ್ದೀವಿ. ಇದರಲ್ಲಿ ಒಂದೇ ಯಾಕೆ ಈ ಜಯಂತ್ಯೋತ್ಸವಗಳನ್ನು ನಾವು ನಮ್ಮ ಆದರಣೀಯರ, ನಮ್ಮ ಹೆಮ್ಮೆಯ ಮತ್ತು ಗೌರವಕ್ಕೆ ಪಾತ್ರ ಆದಂಥವ್ರಿಗೆ ನಾವು ಯಾಕೆ ಮಾಡ್ತಾಯಿದ್ದೀವಪ್ಪ ಅಂತಂದರೆ, ಇವತ್ತು ಮಾನ್ಯ ಮೋದಿಜಿಯವರು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಪ್ರಧಾನಮಂತ್ರಿ ಇವತ್ತು ದೇಶದ ಚುಕ್ಕಾಣಿಯನ್ನು ಹಿಡಿದಾದ ಮೇಲೆ ನಾನು ಬಹಳಷ್ಟು ಪಟ್ಟಿ ಮಾಡಿ ಟೈಮ್ ತೆಗೆದುಕೊಳ್ಳೋಕೆ ಹೋಗಲ್ಲ, ಅವ್ರು ಏನೇನು ಸಾಧನೆಗಳನ್ನು ಮಾಡಿದ್ದಾರೆ. ನನಗೆ ಕೆಲವು ಭಾಳ ಮೆಚ್ಚಿನಂಥವು ಹೆಮ್ಮೆ ವಿಷಯಗಳಪ್ಪ ಏನಪ್ಪ ಅಂತಂದರೆ, ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ತಾವು ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸ್ತೀರಿ, ನಾವೆಲ್ಲೋ ತಪ್ಪಿದ್ರೆ ದಾರಿಗೆ ತರ್ತೀರಿ ತಾವೆಲ್ಲ ಮಾಧ್ಯಮ ಸ್ನೇಹಿತರು. ಇವತ್ತು ಮಾನ್ಯ ಮೋದಿಜಿಯವರು ಈ ದೇಶ ಕಂಡಂಥ ಹಲವಾರು ಶ್ರದ್ಧೆಯ ಭಕ್ತಿಯ ಕೇಂದ್ರಗಳನ್ನು, ಹಲವಾರು ಶತಮಾನಗಳಿಂದ ಇದ್ದಂಥ ಸಮಸ್ಯೆಗಳನ್ನು, ಮತ್ತು ನಮ್ಮ ಸಂಘದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು, ಜನಸಂಘದ ಹಿರಿಯರು, ಭಾರತೀಯ ಜನತಾ ಪಾರ್ಟಿಯ ಹಿರಿಯರು, ಇವ್ರು ಕಂಡಂಥ ಕನಸುಗಳು ಮತ್ತು ಇವ್ರು ಯಾವ ತತ್ವ ಸಿದ್ಧಾಂತಗಳ ಮೇಲೆ ನಡ್ಕೊಂಡ್ರು, ಅದನ್ನು ಕಾರ್ಯರೂಪಕ್ಕೆ ತಂದಂಥ ಒಬ್ಬ ಹೆಮ್ಮೆ ಪ್ರಧಾನಿ ಅನ್ನುವಂಥ ಹೆಮ್ಮೆ ಮಾತನ್ನು ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಹೇಗಪ್ಪ ಅಂತಂದರೆ ಒಂದು 4-5 ಉದಾಹರಣೆ ನೇರವಾದಂಥದ್ದು. ನಮ್ಮ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ನಮ್ಮ ಜನಸಂಘದ ಸಂಸ್ಥಾಪಕರು ಮತ್ತು ಪಂಡಿತ್ ನೆಹರು ಅವರ ಕ್ಯಾಬಿನೆಟ್ನಲ್ಲಿದ್ದಂಥವ್ರು, ಈ ದೇಶದ ಇಬ್ಬಗೆ ನೀತಿಗಳನ್ನು ಭಾಳ ಪ್ರಖರವಾಗಿ ವಿರೋಧ ಮಾಡಿದಂಥವ್ರು. ಈ ಒಂದೇ ದೇಶದಲ್ಲಿ ಕಾಶ್ಮೀರಕ್ಕೆ ಒಂದೊಂದು ಸಂವಿಧಾನ ಪ್ರಧಾನಮಂತ್ರಿ ಧ್ವಜ, ಇತರ ಭಾರತ ರಾಷ್ಟ್ರಕ್ಕೆ ಸಂವಿಧಾನ ಪ್ರಧಾನಮಂತ್ರಿ ಧ್ವಜ ನಡೆಯೋದಿಲ್ಲ ಅನ್ನುವಂಥ ಧಿಕ್ಕಾರ ಮಾಡಿ ಆ ಹೋರಾಟವನ್ನು ಮುಂದುವರಿಸಿ ಅಲ್ಲಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ಒಬ್ಬ ಧೀಮಂತ ನಮ್ಮ ನಾಯಕ. ಇವತ್ತು ಬಹುಶಃ ಅವರು ಇಲ್ಲದೇ ಇದ್ದರೆ ಬೆಂಗಾಲ್ ಮತ್ತು ಪಂಜಾಬ್ ಅದರ ವಿಭಜನೆ ಭಾಳ ಗಂಭೀರ ಸ್ವರೂಪದಲ್ಲಿ ಆಗ್ತೈತೇನೋ, ಕಳ್ಕೊತದೆ ಇದನ್ನು ಇನ್ನೂ ಅಂತನ್ನಂಥದ್ದು ಕೂಡ ನಾವು ಹೇಳಕ್ಕೆ ಬಯಸ್ತೇವೆ. ಇವತ್ತು ಅವ್ರು ಕಂಡಂಥ ಕನಸು ಈ ಭಾರತ, ಅಖಂಡ ಭಾರತದ ಕಲ್ಪನೆ. ನಮ್ಮ ಮೋದಿಯವ್ರು ಬಂದಾದಮೇಲೆ ಆರ್ಟಿಕಲ್ 370 ರದ್ದು ಮಾಡಿ ಈ ರಾಷ್ಟ್ರ ಕಾಶ್ಮೀರ್ ಮತ್ತು ರಾಷ್ಟ್ರದ ಇತರ ಭಾಗ ಎಲ್ಲ ಕೂಡ ಒಂದೇ ಸಂವಿಧಾನ, ಒಂದೇ ದೇಶ ಅನ್ನೋಂಥದ್ದು ಪ್ರತಿಪಾದನೆ ಮಾಡಿದ್ರು. ಅದ್ರ ಜೊತೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ಶ್ರೀನಗರದವರೆಗೆ ಇತ್ತೀಚೆಗೆ ರೈಲ್ ಸಂಪರ್ಕ, ನ್ಯಾಷನಲ್ ಹೈವೇ ರಸ್ತೆಗಳ ಸಂಪರ್ಕ ಮಾಡ್ತಾ ಒಂದೇ ಭಾರತ್ ಸಂಪರ್ಕವನ್ನು ಕೂಡ ಮಾಡಿದ್ರು. ಅದನ್ನು ಬಹಳ ಅಲ್ಲಿನ ಮುಖ್ಯಮಂತ್ರಿಗಳಾದಂಥ ಉಮರ್ ಅಬ್ದುಲ್ಲಾ ಅವರು 6ನೇ ಜೂನಿಗೆ ಅದೇನು ಕಾರ್ಯಕ್ರಮ ಆಯಿತು, ಆ ಕಾರ್ಯಕ್ರಮದಲ್ಲಿ ಭಾಳ ಮುಕ್ತವಾಗಿ ಹೊಗಳಿದ್ರು. ಇವತ್ತು ಜಮ್ಮು ಕಾಶ್ಮೀರನ್ನು ರಾಜ್ಯ ದೇಶದ ಇತರ ಭಾಗಕ್ಕೆ ನಾವು ಅಖಂಡತೆಗಾಗಿ ಏನು ಹೋರಾಟ ಮಾಡಿದ್ರು, ಅದನ್ನು ಇವತ್ತು ಯಾರ್ಯಾರು ನಮ್ಮ ತಾತ ಶೇಖ್ ಅಬ್ದುಲ್ಲಾ, ನಮ್ಮ ತಂದೆ ಫಾರೂಕ್ ಅಬ್ದುಲ್ಲಾ, ಯಾರಿಂದನೂ ಸಾಧ್ಯ ಆಗಿರಲಿಲ್ಲ, ಬ್ರಿಟಿಷರಿಂದ ಕಾಂಗ್ರೆಸ್ನವರಿಂದ ಯಾರಿಂದ ಸಾಧ್ಯ ಆಗಿರಲಿಲ್ಲ. ಇದು ಸಾಧ್ಯ ಆಗಬೇಕಾದ್ರೆ ಮಾನ್ಯ ಮೋದಿಯವ್ರು ಬರಬೇಕಾಯಿತು ಅನ್ನೋಂಥದ್ದು ಉಮರ್ ಅಬ್ದುಲ್ಲಾ ಅವ್ರು ಹೇಳಿದಂಥದ್ದು. ಇದು ಒಂದು ಅಂದರೆ ತತ್ವ ಸಿದ್ಧಾಂತ ಇದ್ರ ಮೇಲೆ ನಡ್ಕೊಂಡ್ರು ಅದೊಂದು ಕಾರ್ಯರೂಪಕ್ಕೆ ತಂದಂಥದ್ದು. ಸರ್ ಒಂದೇ ಮಿನಿಟ್, ಒಂದು ಎರಡು ಮೂರು ಹೇಳ್. ಈಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವ ದೇಶದ ವಿಕಾಸ ಕಲ್ಪನೆಯನ್ನು ಕಂಡಿದ್ರು ಅದನ್ನು ಕೂಡ ಇವತ್ತು ಸಾಕಾರ ತಂದೆ. ಉದಾಹರಣೆಗಾಗಿ ನಮ್ಮ ಜಿಲ್ಲೆಯಲ್ಲೇ ಹೋಗ್ತಾ ಇದೆ Bharatmala, Surat Chennai greenfield expressway. ಸಾಕಷ್ಟು ದೇಶದ ಉದ್ದಗಲಕ್ಕೂ ಕೂಡ ಈ ಜಾಲವನ್ನು, ನ್ಯಾಷನಲ್ ಹೈವೇ ಇತರ ರಸ್ತೆಗಳ ಜಾಲವನ್ನು ಮಾಡಿದಂಥದ್ದು. ಮತ್ತು ಇವತ್ತು ಯಾವ ಮಹಾತ್ಮ ಗಾಂಧೀಜಿಯವರು ಸ್ವದೇಶಿ ಮತ್ತು ಆತ್ಮನಿರ್ಭರ್ ಭಾರತದ ಬಗ್ಗೆ ಹೇಳಿದ್ರು, ಅದನ್ನು ಇವತ್ತು ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆಯಲ್ಲಿ ಇವತ್ತು ನೆರೆ ರಾಷ್ಟ್ರದವರು ನಮ್ಮನ್ನು ಕೆಣಕಿದರೆ ಯಾವ ಥರ ಉತ್ತರ ಕೊಟ್ಟಿದ್ದಾರೆ ಇವತ್ತು ಇತ್ತೀಚೆಗೆ ನಾವು ನೋಡಿದ್ದೀವಿ. ಅತ್ಯಂತ ನಿಖರವಾದಂಥ ಪ್ರೆಸಿಷನ್ ವೆಪನ್ಸ್, ಶಸ್ತ್ರಾಸ್ತ್ರಗಳಿಂದ ಭಯೋತ್ಪಾದಕರನ್ನು ಸದೆ ಬಡಿಯುವಂಥ ಕೆಲಸ ಆಯಿತು. ಮತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮದೇ ಆದಂಥ ಆತ್ಮನಿರ್ಭರ್ ಭಾರತದ ಅಡಿಯಲ್ಲಿ ಇವತ್ತು ಪ್ರೊಡಕ್ಷನ್ ಇವತ್ತು ಇಲ್ಲೇ ನಮ್ಮ ದೇಶದಲ್ಲೇ ತಯಾರು ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಒಂದೇ ಅಂದ್ರೆ ಒಂದು ಲೈನ್ನ ಬಾಕಿ ಭಾಳ ಪಟ್ಟಿ ಮಾಡ್ತಾ ಇಲ್ರಿ. ಆಯಿತು, ಈ ದೇಶದ ಒನ್ ಒನ್ ಲಾಸ್ಟ್ ಲಾಸ್ಟ್ ಈ ದೇಶದ ಸನಾತನ ಶ್ರದ್ಧೆ ಭಕ್ತಿ ಕೇಂದ್ರಗಳಾದಂಥ ಅಯೋಧ್ಯೆ ಶ್ರೀರಾಮ ಮಂದಿರ 500 ವರ್ಷಗಳಿಂದ ಇದ್ದಂಥದ್ದು ಭಾಳ ಸುಸೂತ್ರವಾಗಿ ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ತಂದು ಭವ್ಯವಾದಂಥ ಮಂದಿರ ನಿರ್ಮಾಣ ಮಾಡೋದು, ಕಾಶಿ ವಿಶ್ವನಾಥ್ ಕಾರಿಡೋರ್, ಚಾರ್ಧಾಮ್, ಕೇದಾರ್ನಾಥ್.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.